Srinivasa Consultancy. One place for all government solutions.
ನಮಸ್ಕಾರ ಸ್ನೇಹಿತರೆ, ನೀವು ಹಿಂದುಳಿದ ವರ್ಗಕ್ಕೆ ಸೇರಿದ ರೈತರಾಗಿದ್ದೀರಾ? ಹಾಗಾದ್ರೆ ಈ ಗವರ್ನಮೆಂಟ್ ಯೋಜನೆ ನಿಮ್ಮನ್ನು ಹುಡುಕುತ್ತಾ ಬಂದಿದೆ. ಈ ಕೆಳಗಿನ ನಿಗಮಗಳಲ್ಲಿ ಒಂದರಲ್ಲಿ ನೀವು ಸದಸ್ಯರಾಗಿದ್ದೀರಾ? ಡಿ. ದೇವರಾಜ್ ಅರಸ್, ಮಡಿವಾಳ ಮಾಚಿದೇವ, ವಿಶ್ವಕರ್ಮ, ನಿಜಶರಣ ಅಂಬಿಗರ ಚೌಡಯ್ಯ, ವೀರಶೈವ, ಸವಿತಾ ಸಮಾಜ್, ಒಕ್ಕಲಿಗ, ಮರಾಠ, ಉಪ್ಪಾರ, ಕಾಡುಗೊಲ್ಲ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮಗಳು. ಹೌದು ಅಂದರೆ Ganga Kalyana Yojana 2025-26 ನಿಮ್ಮದಾಗಬಹುದು. ಅರ್ಹತೆ: 1. ಹಿಂದುಳಿದ ವರ್ಗದವರಾಗಿರಬೇಕು. 2. ಸಣ್ಣ ಅಥವಾ ಅತಿ ಸಣ್ಣ ರೈತರಾಗಿರಬೇಕು. 3. ಜಾಗ: ಉಡುಪಿ, the Kannada, Shivamogga ಕನಿಷ್ಠ 1 ಎಕರೆ. ಇತರೆ ಜಿಲ್ಲೆಗಳು ಕನಿಷ್ಠ 2 ಎಕರೆ, ಗರಿಷ್ಠ 5 ಎಕರೆ. 4. ವಾರ್ಷಿಕ ಆದಾಯ: ಗ್ರಾಮಾಂತರ 98,000 ಒಳಗೆ, ನಗರ 1,20,000 ಒಳಗೆ. ಸಾಲದ ವಿವರ: ಒಟ್ಟು ಘಟಕದ ವೆಚ್ಚ: ಬೆಂಗಳೂರು ನಗರ, ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು 4,25,000 50,000 ಸಾಲ, 4% ಬಡ್ಡಿ. ಇತರೆ ಜಿಲ್ಲೆಗಳು 3,25,000 50,000 ಸಾಲ, 4% ಬಡ್ಡಿ. ಬೇಕಾಗುವ ದಾಖಲೆಗಳು: ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, RTC, FRUITS ID, ಸಣ್ಣ ಅತಿ ಸಣ್ಣ ಭೂಪತ್ರ, ಬ್ಯಾಂಕ್ ಪಾಸ್ಬುಕ್, ಆಧಾರ್ ಲಿಂಕ್ ಅಗತ್ಯ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 30 ಜೂನ್ 2025. ಇಷ್ಟು ಮಹತ್ವದ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಈ ಕೂಡಲೇ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಭೇಟಿ ನೀಡಿ ಅಥವಾ ಸಂಪರ್ಕಿಸಿ. ಈ ಮಾಹಿತಿ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ. ಪ್ರಶ್ನೆ ಇದ್ದರೆ ಕಾಮೆಂಟ್ನಲ್ಲಿ ಕೇಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋ ಶೇರ್ ಮಾಡಿ. ಹಾಗೂ ನಮ್ಮ YouTube channel Srinivasa consultancy subscribe ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬ ರೈತರಿಗೂ ಶೇರ್ ಮಾಡಿ. ನಿಮ್ಮ ಶೇರ್ ಒಂದು ರೈತನ ಬದುಕು ಬದಲಿಸಬಹುದು.
Srinivasa Consultancy. One place for all government solutions.
ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದ್ರೆ ತಕ್ಷಣ ಕರೆ ಮಾಡಿ.